ನಮಸ್ಕಾರ ಸ್ನೇಹಿತರೆ, ಲಾ ಆಫ್ ಅಟ್ರ್ಯಾಕ್ಷನ್ನ ಒಂದು ತುಂಬ ಪವರ್ಫುಲ್ ಆಗಿರೋ ಟೆಕ್ನಿಕ್ ಬಗ್ಗೆ ತಿಳ್ಕೊಳ್ಳೋಣ ನಾವಿವತ್ತು. ನಾನು ಡಾಕ್ಟರ್ ಭಾರತಿ, ಡೆಂಟಿಸ್ಟ್ ಹಾಗೆ ಲೈಫ್ ಕೋಚ್. ಲಾ ಆಫ್ ಅಟ್ರ್ಯಾಕ್ಷನ್ನ ಕನ್ನಡದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದೇ ಈ ಚಾನಲ್ನ ಉದ್ದೇಶ. ಬನ್ನಿ ನೋಡೋಣ ಆ ಟೆಕ್ನಿಕ್ ಯಾವುದು ಅಂತ. ಅದೇನೆಂದರೆ ವಾಟರ್ ಬಾಟಲ್ ಟೆಕ್ನಿಕ್. ಈಗಂತೂ ನಾವು ಸುಮಾರು ಜನ ಲೋಟದಲ್ಲಿ ನೀರು ಕುಡಿಯೋದು ಬಿಟ್ಟು ವಾಟರ್ ಬಾಟಲ್ನೇ ರೂಢಿ ಮಾಡ್ಕೊಂಡಿದ್ದೀವಿ ಅಲ್ವಾ? ಎಷ್ಟು ಜನ ವಾಟರ್ ಬಾಟಲ್ನೇ ಯೂಸ್ ಮಾಡ್ತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಈಗ ನಾನು ನಿಮಗೊಂದು ಚಿಕ್ಕ ಕತೆ ಹೇಳ್ತೀನಿ. ಅದೇನಂತಂದರೆ ನಿಜವಾಗ್ಲೂ ನಡೆದಿರೋವಂಥದ್ದು ಸೈಂಟಿಫಿಕ್ ಕತೆ ಅದು. ಜಪಾನ್ನ ಒಬ್ಬರು ಸೈಂಟಿಸ್ಟು ಮೊಸಾರೋ ಇಮೋಟೋ ಅಂತ, ಅವರು ನೀರನ್ನು ತಗೊಂಡು ಒಂದು ಪ್ರಯೋಗ ಮಾಡ್ತಾರೆ. ಎರಡು ಟೆಸ್ಟ್ ಟ್ಯೂಬಲ್ಲಿ ನೀರನ್ನ ಹಾಕ್ತಾರೆ. ಒಂದು ಟೆಸ್ಟ್ ಟ್ಯೂಬ್ ಮೇಲೆ ಸಕಾರಾತ್ಮಕವಾದ ಭಾವನೆಗಳನ್ನು ಅಥವಾ ಯೋಚನೆಗಳನ್ನ ಬರೀತಾರೆ. ಏನಂದರೆ I love you ಅಂತ, ಗ್ರೇಟ್ಫುಲ್ ಅಂತ, thank you so much ಅಂತ. ಇನ್ನೊಂದು ಟೆಸ್ಟ್ ಟ್ಯೂಬ್ ಮೇಲೆ ನೆಗೆಟಿವ್ ವರ್ಡ್ಸ್ನ ಬರೀತಾರೆ. I hate you, you made me sick, disgusting, ಈ ಥರ. ಆಮೇಲೆ ಆ ಟೆಸ್ಟ್ ಟ್ಯೂಬ್ಗಳನ್ನ ಫ್ರೀಝರಲ್ಲಿ ಇಟ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆಗಳ ನಂತರ ಮೈಕ್ರೋಸ್ಕೋಪಲ್ಲಿ ನೋಡ್ತಾರೆ. ಅವರಿಗೊಂದು ಆಶ್ಚರ್ಯ ಕಾದಿರುತ್ತೆ. ಏನಂದರೆ ಯಾವ ಟೆಸ್ಟ್ ಟ್ಯೂಬ್ ಮೇಲೆ ಪಾಸಿಟಿವ್ ವರ್ಡ್ಸ್ನ ಬರೆದಿದ್ರಲ್ವ, ಆ ವರ್ಡ್ಸ್ನ ಮೈಕ್ರೋಸ್ಕೋಪ್ ಕೆಳಗಡೆ ನೋಡಿದಾಗ ಅದೊಂದು ಬ್ಯೂಟಿಫುಲ್ ಶೇಪ್ ತೊಗೊಂಡಿರುತ್ತೆ. ಒಂದು ಹೂವಿನ ಶೇಪ್, ಫ್ಲೋರಲ್ ಪ್ಯಾಟರ್ನ್ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ ಆ ಥರ, ಅಥವಾ ಡಿಸೈನರ್ ಜ್ಯುವೆಲರಿ ಶೇಪ್, ತುಂಬ ಸುಂದರವಾಗಿರೋ ಆರ್ಗನೈಸ್ಡ್ ಕ್ರಿಸ್ಟಲ್ಸ್, ಅಂದರೆ ಒಂದಕ್ಕೊಂದು ಸರಿಯಾಗಿ ಜೋಡಣೆ ಆಗಿರೋಂಥ ಕ್ರಿಸ್ಟಲ್ಸ್ ಕಾಣಿಸ್ಕೊಳ್ಳುತ್ತೆ ಅವರಿಗೆ, ಒಂದು ಬ್ಯೂಟಿಫುಲ್ ಶೇಪ್ ತೊಗೊಂಡಿರೋವಂಥದ್ದು. ನೆಗೆಟಿವ್ ವರ್ಡ್ಸ್ ಬರೆದ್ಬಿಟ್ಟು ಇಟ್ಟಿರ್ತಾರಲ್ವ, ಆ ನೀರನ್ನು ಫ್ರೀಸ್ ಆಗಿರುತ್ತಲ್ಲ, ಅದನ್ನು ನೋಡಿದಾಗ ಅದು ಡಿಸ್ಆರ್ಗನೈಸ್ಡ್, ಅಂದರೆ ಹೇಗೆ ಬೇಕು ಹಾಗೆ ಕೆಟ್ಟದಾಗಿ ಶೇಪ್ ತೊಗೊಂಡಿರುತ್ತೆ, ಕೆಟ್ಟ ಡಿಸೈನ್ ಫಾರ್ಮ್ ಆಗಿರುತ್ತೆ. ಅಲ್ಲಿಗೆ ಅವರು ರಿಸಲ್ಟ್ ಏನು ಪಡ್ಕೊಳ್ತಾರೆ ಅಂತಂದರೆ, ನೀರಿಗೆ ನಾವು ಏನು ಎಮೋಷನ್ಸ್ ಕೊಡ್ತೀವಿ ಅದನ್ನು ಹೀರ್ಕೊಳ್ಳೋ ಶಕ್ತಿ ಇದೆ ಅಂತ ಪ್ರೂವ್ ಮಾಡ್ತಾರೆ ಮೊಸಾರೋ ಎಮೋಟೋ ಅವರು. ನೀವು ಬೇಕಾದರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ಬೋದು ಇದ್ರ ಬಗ್ಗೆ. ಸೊ ಅದರಿಂದ ಏನು ಗೊತ್ತಾಯಿತು? ನೀರು ತುಂಬ ಪವರ್ಫುಲ್ ಟೂಲ್ ಅಂತ ಅಲ್ವಾ? ನಾವಿದನ್ನು ಲಾ ಆಫ್ ಅಟ್ರಾಕ್ಷನಲ್ಲಿ ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ನೋಡೋಣ. ನೀವು ಯಾವ ಬಾಟಲ್ ಬೇಕಾದರೂ ತೊಗೊಳ್ಬೋದು, ಪ್ಲಾಸ್ಟಿಕ್ದು, ಗಾಜಿಂದು, ತಾಮ್ರದ್ದು, ಹಿತ್ತಾಳೆದು, ಸ್ಟೀಲಿಂದು, ಯಾವ ವಾಟರ್ ಬಾಟ್ಲ್ ಬೇಕಾದ್ರೂ ನೀವು ತೊಗೊಳ್ಳಿ. ಅದ್ರ ಮೇಲೆ ನಿಮಗೆ ಏನು ಫೀಲ್ ಮಾಡಬೇಕು ಅಂತಿರುತ್ತೆ ಅಥವಾ ನಿಮ್ಮ ಗುರಿಗಳೇನಿರುತ್ತೆ. ಲಾಸ್ಟ್ ಟೈಮ್ ಹೇಳ್ಕೊಟ್ಟೆ ಅಲ್ವಾ ದೃಢೀಕರಣಗಳನ್ನ, ಅಫರ್ಮೇಷನ್ಸ್ನ ಹೇಗೆ ಬರ್ಕೊಳ್ಳೋದು ಅಂತ. ನೀವು ಆ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂತಂದರೆ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಆ ವಿಡಿಯೋನ ನೋಡಿ ಅಫರ್ಮೇಷನ್ಸ್ನ ಹೇಗೆ ಬರ್ಕೊಳ್ಳೋದು ಅಂತ. ಹಾಗೆ ನಿಮ್ಮ ಅಫರ್ಮೇಷನ್ಸ್ನು ಕೂಡ ಒಂದು ಪೇಪರ್ ಮೇಲೋ ಅಥವಾ ಡೈರೆಕ್ಟಾಗಿ ಬಾಟಲ್ ಮೇಲೂ ಬರಿಬೋದು. ಈಗ ಉದಾಹರಣೆಗೆ ನೀವು ಒಂದು ಪೇಪರಲ್ಲಿ ಬರ್ಕೊಳ್ಳೋದನ್ನ ತಗೊಳ್ಳೋಣ. ನಿಮ್ಮ ಅಫರ್ಮೇಷನ್ಸ್ನ ಬರ್ಕೊಳ್ಳಿ.
ಎಂಡ್ ರಿಸಲ್ಟ್ ಏನಿರುತ್ತೋ ಅದನ್ನ ಒಂದು ಮೂರು ನಾಲ್ಕು ಬೇಕಾದರೂ ಬರ್ಕೊಳ್ಬೋದು ನೀವು. ಅದನ್ನ ಬರೆದ್ಬಿಟ್ಟು ಅಂಟಿಸಿ ಆ ಬಾಟಲ್ ಮೇಲೆ. ಅಥವಾ ನಿಮಗೆ ಏನು ಎಮೋಷನ್ಸ್ ಫೀಲ್ ಮಾಡಬೇಕಂತಿರುತ್ತೆ, ಫಾರ್ ಎಕ್ಸಾಂಪಲ್ ರಿಚ್ ಫೀಲ್ ಮಾಡಬೇಕು ಅಂತಿರುತ್ತೆ, ಸಕ್ಸಸ್ಫುಲ್ ಅಂತ ಫೀಲ್ ಮಾಡಬೇಕು ಅಂತಿರುತ್ತೆ, ಬರ್ಕೊಳ್ಳಿ. I want to feel rich, I am rich, I am successful, I am confident. ಇನ್ನು ಕೆಲವೊಬ್ಬರಿಗೆ ತಮ್ಮ ಜೀವನ ಯಾವ ದಿಕ್ಕಲ್ಲಿ ಹೋಗ್ತಿದೆ ಅಂತಲೇ ಗೊತ್ತಿರಲ್ಲ, ಅವ್ರಿಗೊಂದು ಕ್ಲಾರಿಟಿ ಬೇಕಾಗಿರುತ್ತೆ. ಅದನ್ನೇ ಬರೀರಿ, ಸ್ಪಷ್ಟತೆ ಅಂತ ಬರೆದ್ಬಿಟ್ಟು ಅಂಟಿಸಿ. ಆ ಥರ ನೀವು ಏನು ಎಮೋಷನ್ಸ್ನ ಫೀಲ್ ಮಾಡಬೇಕಂತಿರ್ತೀರ ಅವುಗಳನ್ನೂ ಬರಿಬಹುದು. ನಿಮ್ಮ ಅಫರ್ಮೇಷನ್ಸ್, ದೃಢೀಕರಣಗಳನ್ನು ಕೂಡ ಬರ್ಕೊಳ್ಬೋದು. ಒಂದು ಚಿಕ್ಕ ಪೇಪರಲ್ಲಿ ಬರೀರಿ, ಒಂದು ಎಸ್ಸೆ ಬರಿಬೇಕು, ಪ್ರಬಂಧ ಬರಿಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ಅವುಗಳನ್ನ ಬರೆದ್ಬಿಟ್ಟು ಆಮೇಲೆ ತುಂಬಿ ನೀರು ತುಂಬಿರೋ ಬಾಟಲ್ ಮೇಲೆ ಅದನ್ನ ಅಂಟಿಸಿ. ಅಂಟಿಸಿ ಏನು ಮಾಡಬೇಕು ಅಂದರೆ ಇಲ್ಲಿ ಮುಖ್ಯವಾದ ಹಂತ ಇದೆ. ಅದನ್ನು ಒಂದು ರಾತ್ರಿ ಇಡೀ ಬಿಡಬೇಕು. ರಾತ್ರಿನೇ ಮಾಡಿ ನೀವು ಈ ಕೆಲಸವನ್ನು. ಒಂದು ಬಾಟ್ಲಿಗೆ ನೀರು ತುಂಬಿಸಿ ನಿಮಗೆ ಏನು ಬರಿಬೇಕು, ಏನು ಫೀಲ್ ಮಾಡಬೇಕು ಅಥವಾ ಏನು ಸಾಧಿಸಬೇಕು ಅಂತ ಇರುತ್ತೆ, ಅದನ್ನು ಆ ಪೇಪರ್ ಮೇಲೆ ಬರೆದ್ಬಿಟ್ಟು ಅದನ್ನು ಅಂಟಿಸಿ ನೀರಿನ ಬಾಟ್ಲಿಗೆ. ಮೇಲೆ ಅಂಟಿಸಿದ್ರೆ ಅದು ಹೇಗಾಗುತ್ತೆ ಅದೆಲ್ಲ ಯೋಚನೆ ಮಾಡೋದು ಬೇಡ ನಾವು. ನೀರಿಗೆ ಆ ಶಕ್ತಿ ಇದೆ, ಏನನ್ನೇ ಆಗಲಿ ಹೀರ್ಕೊಳ್ಳೋವಂಥ ಗುಣ ಇದೆ ಅಲ್ವಾ. ಈಗ ನೀವು ಸಕ್ಕರೆ ಹಾಕಿದ್ರೂ ಅದ್ರಲ್ಲಿ ಕರಗೋಗುತ್ತೆ, ಏನಾದರೂ ಒಂದು ಕಹಿ ಪದಾರ್ಥ, ವಿಷ ಏನು ಬೇಕಾದರೂ ಆಗಿರ್ಬೋದು, ಅದನ್ನು ಹಾಕಿದ್ರೂ ಅದು ಕರಗೋಗುತ್ತೆ ಅಲ್ವಾ. ಎಲ್ಲದನ್ನೂ ಹೀರ್ಕೊಳ್ಳೋಂಥ ಶಕ್ತಿ ನೀರಿಗಿದೆ. ಸೊ ನೀವು ಬರೆದು ಅಂಟಿಸಿ ರಾತ್ರಿ ಇಡೀ ಆ ನೀರನ್ನು ಹಾಗೆ ಇಟ್ಕೊಳ್ಬೇಕು, ಅದನ್ನು ಉಪಯೋಗಿಸ್ಬಾರ್ದು, ಕುಡಿಬಾರ್ದು. ನೀವು ರಾತ್ರಿ ಎಚ್ಚರ ಆದಾಗ ನೀರು ಕುಡಿಯಬೇಕು ಅಂತ ಇತ್ತು ಅಂದರೆ ಬೇರೆ ಇನ್ನೊಂದು ಬಾಟ್ಲಲ್ಲಿ ನೀರನ್ನ ಇಟ್ಕೊಳ್ಳಿ. ಆದರೆ ಈ ನೀರು ಏನಿರುತ್ತೆ ಅದನ್ನು ನಿಮ್ಮ ಹಾಸಿಗೆ ಪಕ್ಕದಲ್ಲಿ ಇಟ್ಕೊಳ್ಬೋದು. ಆವಾಗ ಅದು ನೀರು ಚಾರ್ಜ್ ಆಗುತ್ತೆ ಅಂತ ಹೇಳ್ತೀವಿ. ನೀವೇನೇನು ಎಮೋಷನ್ಸ್ ಬರೆದಿರ್ತೀರಲ್ವ ಅದ್ರದ್ದೆಲ್ಲ ಫ್ರೀಕ್ವೆನ್ಸಿ ಆ ನೀರೊಳಗಡೆ ಹೊರಟೋಗುತ್ತೆ ನೀವು ಓವರ್ ನೈಟ್ ಬಿಟ್ಟಾಗ, ರಾತ್ರಿ ಇಡೀ ಬಿಟ್ಟಾಗ. ನೀವು ಬೆಳಗ್ಗೆ ಎದ್ದು ಫ್ರೆಶ್ ಆದಮೇಲೆ ನೀರು ಕುಡಿತೀರಲ್ವ, ಆವಾಗ ಈ ವಾಟರ್ ಬಾಟಲ್ ಮೇಲೆ ಏನು ಬರೆದಿರ್ತೀರಲ್ಲ ಅದನ್ನು ಇನ್ನೊಂದ್ಸಲ ಓದ್ಕೊಳ್ಳಿ. ಆಮೇಲೆ ಆ ನೀರನ್ನು ಕುಡೀರಿ. ನಿಮಗೆ ಖಂಡಿತವಾಗಲೂ ಇದು ಪರಿಣಾಮ ತೋರಿಸೇ ತೋರಿಸುತ್ತೆ, ಅಂದರೆ ಒಳ್ಳೆಯ ಪರಿಣಾಮ ತೋರಿಸೇ ತೋರಿಸುತ್ತೆ. ಯಾಕಂದರೆ ನಾನು ಇದನ್ನು ಪ್ರತಿದಿನ ಮಾಡ್ತಾಯಿದ್ದೀನಿ, ಅದರಿಂದ ಉಪಯೋಗಗಳನ್ನ ಕಂಡುಕೊಂಡಿದ್ದೀನಿ. ಇದು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮೆಥಡ್. ನಾನು ಅಷ್ಟೇ ಅಲ್ಲ, ಜಗತ್ತಲ್ಲಿ ಸುಮಾರು ಜನ ಈ ವಾಟರ್ ಬಾಟಲ್ ಟೆಕ್ನಿಕ್ಕಿಂದ ಲಾಭ ಪಡ್ಕೊಂಡವರಿದ್ದಾರೆ. ಅದನ್ನು ನಿಮ್ಗೆ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಅಷ್ಟೇ, ಆಯಿತಾ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನು ಅಂತಂದರೆ, ಇಲ್ಲಿ ನಾವು ಪ್ರಿಂಟೌಟ್ ತೊಗೊಂಡ್ಬಿಟ್ಟು ಅಂಟಿಸ್ಬೋದಾ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಆದರೆ ನಾನು ಹೇಳೋದು ಏನಂತಂದರೆ, ಸ್ವತಃ ನೀವೇ ನಿಮ್ಮ ಕೈಯಾರೆ ಬರೆದು ಅಂಟಿಸಿ. ಯಾಕೆಂದರೆ ಬರವಣಿಗೆ ಅನ್ನೋದು ತುಂಬ ಮುಖ್ಯ. ನಮ್ಮ ಬೆರಳುಗಳ ಸೆನ್ಸೇಷನ್ನು ಡೈರೆಕ್ಟ್ಲಿ ನಮ್ಮ ಅಂತಃಪ್ರಜ್ಞೆ, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಡೈರೆಕ್ಟಾಗಿ ಕನೆಕ್ಟ್ ಆಗಿರುತ್ತೆ. ನೀವು ಯಾವಾಗ ಯೋಚನೆ ಮಾಡಿ ಬರಿತೀರಾ ಅದು ನಿಮ್ಮ ಬೆರಳುಗಳ ಮೂಲಕ ಆ ಪದಗಳಲ್ಲಿ ವ್ಯಕ್ತಗೊಳ್ಳುತ್ತೆ.
ಸೊ ಹಾಗಾಗಿ ನೀವೇ ಸ್ವತಃ ನಿಮ್ಮ ಕೈಯಾರೆ ಬರೀರಿ. ನಾನು ನನ್ನ ಮಕ್ಕಳಿಗೆ ಈ ಥರ ವಾಟರ್ ಬಾಟಲ್ ಟೆಕ್ನಿಕ್ ಮಾಡ್ಬೋದಾ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು. ಮಾಡ್ಬೋದು, ಆದರೆ ಅವರು ಆಗಲೇ ಶಾಲೆಗೆ ಹೋಗ್ತಾ ಇದ್ದಾರೆ, ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ ಅಂತ ಅಂದರೆ ಅವರೇ ಮಾಡಲಿ. ನೀವು ಅವರಿಗೆ ಗೈಡ್ ಮಾಡಿ ಹೇಳ್ಕೊಡಿ ಈ ಥರ ಬರೀ ಅಂತ. ಈಗ ಎಕ್ಸಾಮ್ಸ್ ಹತ್ತಿರ ಬರ್ತಾಯಿದೆ ಅಲ್ವಾ, ಉದಾಹರಣೆಗೆ ನಿಮ್ಮ ಮಗುಗೆ ನೀವು ಹೇಳ್ಬೋದು, ನಾನು ಎಲ್ಲ ಸಬ್ಜೆಕ್ಟಲ್ಲೂ ಎ ಗ್ರೇಡ್ ತೊಗೊಂಡಿದ್ದೀನಿ ಅಂತ. ಆಲ್ರೆಡಿ ಎಂಡ್ ರಿಸಲ್ಟೇ ನಾವು ಮ್ಯಾನಿಫೆಸ್ಟ್ ಮಾಡಬೇಕಲ್ವ, ಅದನ್ನು ಬರ್ಕೊಳ್ಳೋಕೆ ಹೇಳಿ ಮಗುಗೆ, ಅದನ್ನ ಬರೆದ್ಬಿಟ್ಟು ಅಂಟಿಸ್ಲಿ. ಪರೀಕ್ಷೆನ ನಾನು ಆತ್ಮವಿಶ್ವಾಸದಿಂದ ಎದುರಿಸ್ತೀನಿ, ತುಂಬ ಚೆನ್ನಾಗಿ ಬರೆದಿದ್ದೀನಿ ನಾನು ಎಕ್ಸಾಮ್ಸ್ನ, ಈ ಥರ ಅಫರ್ಮೇಷನ್ಸ್ ನೀವು ನಿಮ್ಮ ಮಗು ಬರ್ಕೊಳ್ಬೋದು. ನನ್ನ ಹಸ್ಬೆಂಡಿಗೆ ಮಾಡ್ಬೋದಾ ಅಥವಾ ನನ್ನ ವೈಫಿಗೆ ಮಾಡ್ಬೋದಾ? ಮತ್ತು ಅದೇ ಪ್ರಶ್ನೆ ಏನಂತಂದರೆ, ಅವ್ರಿಗೆ ಬರೆಯೋಕ್ಕೆ ಸಾಧ್ಯ ಇದೆ, ಅವ್ರು ಬರೆಯೋ ಅಂಥ ಸ್ಥಿತಿಯಲ್ಲಿದ್ದಾರೆ ಅಂತಂದರೆ ಅವರೇ ಬರೀಲಿ, ಇಲ್ಲಾಂತಂದರೆ ನೀವು ಸಹ ಮಾಡ್ಬೋದು. ಇಲ್ಲಿ ಅವರೇ ಸ್ವತಃ ಬರೀಲಿ ಅನ್ನೋದ್ರ ಉದ್ದೇಶ ಇಷ್ಟೇ, ಏನಂದರೆ ನಮ್ಮ ಬಗ್ಗೆ ನಮಗೆ ಮಾತ್ರನೇ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಬೇರೆ ಎಲ್ರಿಗಿಂತ ಅಲ್ವಾ. ಸೊ ನಮಗೆ ಏನು ಬೇಕನ್ನೋದು ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಅದನ್ನು ನಾವೇ ಬರೆದು ಉಪಯೋಗಿಸಿದಾಗ ಫಲಿತಾಂಶ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಅದಕ್ಕೋಸ್ಕರ ಆಮೇಲೆ ಮಕ್ಕಳು ಅಥವಾ ಬೇರೆಯವರು ನಿಮ್ಮ ಸ್ನೇಹಿತರು ಇದನ್ನ ನೋಡಿದಾಗ ನಿಮಗೊಂದು ಕೇಳ್ಬೋದು, ಇದೆಲ್ಲ ನಿಜವಾಗ್ಲೂ ಕೆಲಸ ಮಾಡುತ್ತಾ ಅಂತ. ಅವಾಗ ನಿಮಗೂ ಆ ಪ್ರಶ್ನೆ ಬರ್ಬೋದಲ್ವ. ಸೊ ನೀವ್ಯಾಕೆ ಒಂದು ಪ್ರಯೋಗ ಮಾಡಿ ನೋಡಬಾರ್ದು? ಬೇಕಾದರೆ ಪ್ರಯೋಗ ಮಾಡಿ ನೋಡಿ. ಗಾಜಿನ ಬಾಟ್ಲು, ಗಾಜಿಂದು ಲೋಟನೋ ಅಥವಾ ಸ್ಟೀಲ್ ಲೋಟನೋ ಅದ್ರ ಮೇಲೆ ನೀವು ಬರೆದು ಇಪ್ಪತ್ನಾಲ್ಕು ಗಂಟೆ ಫ್ರೀಝರ್ಲಿಟ್ಟು ಮಾರನೇ ದಿನ ನೋಡಿ. ಎಷ್ಟೋ ಜನ ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಗಾಜಿನ ಗ್ಲಾಸ್ ಅಂದರೆ ಗ್ಲಾಸ್ ಲೋಟದಲ್ಲಿ ಈ ಥರ ಪ್ರಯೋಗ ಮಾಡಿದಾಗ ಯಾವುದ್ರ ಮೇಲೆ ಅವರು ನೆಗೆಟಿವ್ ವರ್ಡ್ಸ್ ಬರೆದಿದ್ರು ಆ ಗ್ಲಾಸೇ ಒಡೆದೋಗಿರೋ ಉದಾಹರಣೆಗಳು ಸುಮಾರಿದೆ. ಅದಕ್ಕೆ ನೀವು ಬೇಕಾದರೆ ಪ್ರಯೋಗ ಮಾಡಿ ನೋಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ಇನ್ನು ನಿಮಗೆ ಕೆಲವು ಸಾಮಾನ್ಯ ಪ್ರಶ್ನೆಗಳು ಏನು ಬರ್ಬೋದು ಅಂದರೆ, ಯಾವ ರೀತಿ ಬಾಟ್ಲ್ ಯೂಸ್ ಮಾಡ್ಬೋದು ಅಂತ ಅಲ್ವಾ. ಎಲ್ಲ ರೀತಿಯ ಬಾಟಲ್ನೂ ಕೂಡ ನೀವು ಯೂಸ್ ಮಾಡ್ಬೋದು. ಆಮೇಲೆ ನಾನು ಪ್ರತಿದಿನ ಬರಿಬೇಕಾ ಇದನ್ನು, ನನಗೆ ಶ್ರಮ ಆಗುತ್ತಲ್ಲ ಅಂತ ಇತ್ತು ಅಂದರೆ, ಪ್ರತಿದಿನ ಬರೆಯೋಕ್ಕಾಗಿಲ್ಲ ಅಂದರೆ ನೀವು ಎರಡು ದಿನದ ತನಕ ಯೂಸ್ ಮಾಡ್ಬೋದು ಇದನ್ನು ಗರಿಷ್ಠವಾಗಿ. ಕೆಲವೊಬ್ಬರು ಮೂರ್ನಾಲ್ಕು ದಿನ ಅಂತ ಹೇಳ್ತಾರೆ, ಆದರೆ ನನ್ನ ಅನುಭವದಲ್ಲಿ ನೋಡೋದಂದರೆ ನಾನು ಎರಡು ದಿನ ಮಾತ್ರನೇ ಒಂದು ಚೀಟಿಯನ್ನು ಉಪಯೋಗಿಸ್ತೀನಿ. ಮೂರನೇ ದಿನ ಬೆಳಗ್ಗೆ ಎದ್ದ ತಕ್ಷಣವೇ ಆ ಎರಡು ದಿನ ಏನು ಹಿಂದೆ ಉಪಯೋಗಿಸಿದ್ದೆ ಅದನ್ನು ಹರಿದಾಕ್ಬಿಡ್ತೀನಿ. ಸೊ that ಅವತ್ತು ನೈಟ್ ನಾನು ಬರಿಬೇಕು ಅಂತ ನನಗೆ ನಾನೇ ಹಾಕ್ಕೊಳ್ಳೋವಂಥ ಒಂದು ನಿರ್ಬಂಧ ಅದು. ಹಾಗಾಗಿ ಎರಡು ದಿನಕ್ಕಿಂತ ಹೆಚ್ಚು ಉಪಯೋಗಿಸ್ಬೇಡಿ. ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಬರ್ಬೋದು ಅಂದರೆ, ಇದನ್ನು ನಾನು ಹೊರಗಡೆ ಎಲ್ಲ ತೊಗೊಂಡು ಹೋಗ್ಬೋದಾ ಹೇಗೆ, ಮತ್ತು ಬೇರೆಯವರೆಲ್ಲ ಇದ್ರ ಬಗ್ಗೆ ಸುಮ್ಮನೆ ಅನವಶ್ಯಕ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾರು ಉತ್ತರ ಕೊಡ್ತಾರೋ ಅವ್ರಿಗೆಲ್ಲ ಅಂತ ಇತ್ತು ಅಂತಂದರೆ, ನೀವು ಬೆಳಗ್ಗೆ ಎದ್ದು ಒಂದು ಸರಿ ಕುಡಿತೀರಲ್ವ ನೀರನ್ನ, ಅದಾದಮೇಲೆ ಬೇಕಾದರೆ ಆ ಚೀಟಿನ ತೆಗೆದು ಹಾಗೆ ನೀವು ಒಂದು ಕಡೆ ಇಡ್ಬೋದು, ಮತ್ತು ರಾತ್ರಿ ಅದನ್ನ ಅಂಟಿಸ್ಬೋದು, ಏನೂ ತೊಂದರೆ ಇಲ್ಲ.
ಈಗ ಆ ನೀರು ಬೇಗ ಮುಗಿದು ಬಿಡುತ್ತೆ, ಅವಾಗ ಏನು ಮಾಡೋದು ಅಂತ ಪ್ರಶ್ನೆ ಬರ್ಬೋದು. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಒಂದೇ ಸರಿ ಕುಡಿಯೋಕ್ಕೆ ಹೋಗಬೇಡಿ ಆ ನೀರನ್ನ. ಇಡೀ ದಿನದಲ್ಲಿ ನಿಮ್ಗೆ ಯಾವಾಗ ಯಾವಾಗ ನೀರು ಕುಡಿಬೇಕು ಅನಿಸುತ್ತೋ ಆವಾಗ ಈ ನೀರನ್ನೇ ಕುಡೀರಿ. ಆಮೇಲೆ ಇನ್ನೊಂದು ಸ್ವಲ್ಪ ಇದೆ ಆ ಬಾಟ್ಲಲ್ಲಿ ನೀರು ಅಂತನ್ನುವಾಗ ಮತ್ತೆ ರೀಫಿಲ್ ಮಾಡ್ಕೊಳ್ಳಿ ನೀವು, ಮತ್ತೆ ತುಂಬಿಸ್ಕೊಂಡು ಮತ್ತೆ ಕುಡೀರಿ. ಒಂದೇ ಸಲ ಕುಡಿಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ಇದನ್ನು ನೀವು ಆಲ್ರೆಡಿ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಇದರಲ್ಲಿ ಇನ್ನೊಂದು ಎಕ್ಸ್ಟೆಂಡೆಡ್ ವರ್ಷನ್ ಏನು ಅಂತಂದರೆ, ನೀವು ಒಂದು ಮಾ ಒಂದು ಬಾಟಲ್ ಮಾತ್ರನೇ ಅಲ್ಲ, ಮೂರ್ನಾಲ್ಕು ಬಾಟಲ್ ಈ ಥರದ್ದು ಮಾಡಿ ತಯಾರಿಸಿ ಇಟ್ಕೊಳ್ಬೋದು. ಅಂದರೆ ಒಂದು ನಿಮ್ಮ ಹೆಲ್ತ್ ಏರಿಯಾಗೆ, ಒಂದು ನಿಮ್ಮ ಕರಿಯರ್, ನಿಮ್ಮ ಕೆಲಸಕ್ಕೆ, ಪ್ರೊಫೆಷನ್ಗೆ, ಒಂದು ನಿಮ್ಮ ಪರ್ಸ್ನಲ್ ಲೈಫಿಗೆ, ಈ ಥರ ಮಲ್ಟಿಪಲ್ ಬಾಟಲ್ಸ್ನ ನೀವು ಮಾಡಿಟ್ಕೊಳ್ಬೋದು. ಆಮೇಲೆ ಅದನ್ನು ಮಾರನೇ ದಿನ ಉಪಯೋಗಿಸ್ಕೊಳ್ಳಿ, ನಿಮ್ಗೆ ಯಾವಾಗ ಯಾವಾಗ ನೀರು ಕುಡಿಬೇಕು ಅಂತಿರುತ್ತೆ ಆವಾಗ. ಇದು ಒಂದು ತುಂಬ ಪರಿಣಾಮಕಾರಿ ಆಗಿರುವಂಥದ್ದು, ಫಲಿತಾಂಶನ ಕೊಟ್ಟೇ ತೀರುವಂಥ ಲಾ ಆಫ್ ಅಟ್ರ್ಯಾಕ್ಷನ್ನ ಒಂದು ಮೆಥಡ್ ಅಂತ ಹೇಳ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವಿನ್ನೂ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.